ನಮಸ್ಕಾರ ಎಲ್ಲರಿಗೂ. ಪ್ರತಿದಿನ ನಿಮ್ಮ ಮುಂಜಾನೆ ಚಾಲೂ ಆಗೋದನ್ನ ಒಂದು ಕಪ್ ಬಿಸಿ ಬಿಸಿ ಚಾಯಿಂದ ರೀ. ಆದ್ರೆ ಡಯಾಬಿಟಿಕ್ಸ್ ಇದ್ದವರು ಇದನ್ನ ಕುಡಿದು ಬಿಟ್ಟು ಬಿಟ್ಟಿರ್ತಾರಲ್ರಿ, ಇವತ್ತು ಅವ್ರಿಗೂ ಸೇರಿಸಿ ಭಾಳ ಮಸ್ತಾಗಿರುವಂತಹ ಒಂದು ಮಸಾಲಾ ಚಾಯನ್ನು ನಿಮಗೆ ತೋರ್ಸಾಕತ್ತೀವ್ರಿ. ಬರೀ ಟೇಸ್ಟ್ ಅಷ್ಟ ಅಲ್ಲದೆ ನಿಮ್ಗೆ ಹೆಲ್ತ್ ಬೆನಿಫಿಟ್ಸ್ನು ಸಿಗ್ತೈತಿ. ಹೆಂಗಂದ್ರೆ ಹೆಂಗೆ ಅಂತ ಹೇಳಿ ನೋಡೋಕ್ರೆ ಬರ್ರಿ. ನೀವು ಚಹಾ ಎಷ್ಟು ಮಾಡೋರ್ದಿರೋ ಅದಕ್ಕೆ ತಕ್ಕನಾಗೆ ಇಲ್ಲಿ ಎಲ್ಲ ನಾವೇನೇನು ತೋರ್ಸಾಕತ್ತೀವಲ್ಲ ಇಂಗ್ರೀಡಿಯೆಂಟ್ಸ್ ಅವ್ನ ತಗೋಬೇಕು. ನಾವಿಲ್ಲಿ ಫಸ್ಟಿಗೆ ಕಾಳು ಮೆಣಸುಗಳನ್ನ ಸ್ವಲ್ಪ ಕುಟ್ಟಿ ಇಟ್ಕೊಳಕತ್ತೀವ್ರಿ. ಅದಾದ ನಂತರ ಒಂದೀಟ ಪುದೀನ ಸಹ ಹಾಕಕತ್ತೀವ್ರಿ. ಪುದೀನ ಎಲೆಗಳನ್ನ ಒಂದು ಸ್ವಲ್ಪ ಹಾಕ್ರಿ, ಅದನ್ನು ನೀವು ಚಂದಂಗಿ ಕುಟ್ಟಿ ಇಟ್ಕೊಂಡ್ಬಿಡ್ರಿ. ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು 2-3 ಏಲಕ್ಕಿ ಅಥವಾ 4-5 ಏಲಕ್ಕಿ, ನೀವು ಎಷ್ಟು ಚಹಾ ಮಾಡತ್ತಿರ್ತೀರೋ ಅದಕ್ಕೆ ನೋಡ್ಕೊಂಡಂತ ಏನ್ರಿ ನಾ ಇಲ್ಲಿ ಒಂದು 3 ಏಲಕ್ಕಿಯನ್ನು ನಾವು ತೊಗೊಂಡಿದ್ದೀವಿ. ಅವನ್ನ ಚಲೋತ್ತಂಗಿ ಕುಟ್ಟಿ ಇಟ್ಕೋರಿ. ಅದಾದ ನಂತರ ಲವಂಗ ಹಾಕಿ ಲವಂಗನು ಕರೆಕ್ಟಾಗಿ ಕುಟ್ಟಿ ಇಟ್ಕೊಂಡ್ಬಿಡ್ರಿ. ತೀತಿರಲ್ಲ ಕುಟ್ಟಾಣಿ ಒಳಗೆ ಇದನ್ನು ನೀವು ದಿನ ಈ ರೀತಿ ಫ್ರೆಶ್ ಇಂಗ್ರೀಡಿಯೆಂಟ್ಸನ್ನ ತೊಗೊಂಡು ಮಾಡಿದ್ರೆ ಭಾಳ ಚಲೋ ಆಗ್ತೈತೆ ರೀ. ಅದಾದ ನಂತರ ಶುಂಠಿಯನ್ನು ತೊಗೊಂಡಿದ್ದೀವಿ ನೋಡ್ರಿ. ಶುಂಠಿಯನ್ನು ನಾವು ಚಲೋ ತಂಗಿ ಕುಟ್ಟಿ ಹಾಕೋಣ. ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಶುಂಠಿಯನ್ನು ಹಾಕಿ ಲಾಸ್ಟಿಗೆ ಇದ್ರಾಗ ಸ್ವಲ್ಪ ತುಳಸಿ ದಳ ಅಂದ್ರೆ ತುಳಸಿ ಎಲೆಗಳನ್ನು ಹಾಕೊಂಡು ರೀ. ಅದಾದ ನಂತರ ಅದನ್ನು ಸಹ ಚಲೋ ತಂಗಿ ಕುಟ್ಟಿ ಇಟ್ಕೊಂಡ್ಬಿಟ್ಟು ನಾವು ಮುಂದೆ ಒಂದು ಮಣ್ಣಿನ ಪಾತ್ರದೊಳಗೆ ನೀರನ್ನು ತೊಗೊಂಡಿದ್ದೀವಿ ರೀ. ನೀರ ಕಾಯಕ ನೀವು ಹಾಕಬೇಕು, ಚಹಾ ಎಟ್ ಮಾಡೋರ್ದಿರೋ ಅದ್ರ ತಕ್ಕನಾಗಿ. ಅದಾದ ನಂತರ ಅದರೊಳಗೆ ಈ ಎಲ್ಲ ಕುಟ್ಟಿದಂತಹ ಮಸಾಲೆ ಏನಿತ್ತರಲ್ಲ ಅದನ್ನು ಹಾಕೋನು. ಫಸ್ಟಿಗೆ ಇದನ್ನು ಚಲೋತ್ನಾಗಿ ನಾವು ಕುದಿಸುನು, ಅಂದ್ರೆ ಅದರ ಅಂಶ ಎಲ್ಲ ನೀರೊಳಗೆ ಸೇರ್ಬೇಕ್ರಿ. ಅದಾದ ನಂತರ ಮನೆಯೊಳಗೆ ನೀವು ಯಾವ ಚಹಾ ಪುಡಿ ಬಳಸ್ತಿರ್ಲ ಆ ಚಹಾ ಪುಡಿ ಅಥವಾ ಟೀ ಪೌಡ್ರನ್ನು ನೀವಿಲ್ಲಿ ತೊಗೊಂಡು ಬಂದು ಸೇರಿಸಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಕುದ್ಸೋಕೆ ಸ್ಟಾರ್ಟ್ ಮಾಡಿರಿ. ಬರೋಬ್ಬರಿಯಾಗಿ ಅದೆಲ್ಲ ಕುದಿಬೇಕು. ಆಮೇಲೆ ಅದರ ಅಂಶ ಎಲ್ಲ ನೀರು ಜೊತೆ ಸೇರಿ ಈ ರೀತಿಯಾಗಿ ನಿಮಗೆ ಕಾಣ್ಬೇಕ್ರಿ. ಅಂದಾಗನ ಅದರದೊಂದು ಎಸೆನ್ಸ್ ನಿಮಗೆ ಸಿಗುದ್ರಿ, ತಿಳಿತಿರಲ್ಲ. ಆಮೇಲೆ ನಿಮಗೆ ಡಯಾಬಿಟಿಕ್ಸ್ ಇದ್ದವ್ರನ್ನು ಕುಡಿಬೋದು ಅಂತ ಯಾಕೆ ಇದ್ರ ಅಂದ್ರೆ ಇದ್ರಾಗ ನಾವು ಯಾವುದು ಸಕ್ಕರೆ ಅದು ಸೇರ್ಸಾಕತ್ತಿಲ್ಲ ರೀ. ಆಮೇಲೆ ಈಗ ಹಾಲನ್ನು ಹಾಕಿರಿ, ನೋಡ್ಕೊಂಡ ಎಷ್ಟು ಬೇಕು ಅಷ್ಟು ಹಾಲನ್ನು ಹಾಕಿ ಒಂದು ಈಟ ಹಿಂಗೆ ಮಿಕ್ಸ್ ಮಾಡಿ ಕುದಿಯಾಕ ಬಿಡ್ರಿ. ಮಣ್ಣಿನ ಪಾತ್ರೆ ವಿಶೇಷತೆ ಏನ್ರಿ ಅಂತಂದ್ರೆ ನೀವು ಗ್ಯಾಸ್ ಬಂದ್ ಮಾಡಿದ್ರು ಸಾಕು, ತನ್ನಿಂದ ತಾನ ಹಿಂಗೆ ಕುದಿಯಾಕ ಚಾಲೂ ಆಗ್ತೈತ್ರಿ. ಅದಕ್ಕೆ ಮಣ್ಣಿನ ಪಾತ್ರೆ ಒಳಗೆ ಮಾಡೋದು ಯಾಕೆ ಒಳ್ಳೇದು ಅಂತಿದ್ರಿ ಅಂತಂದ್ರೆ ನಿಮ್ಗೆ ಗ್ಯಾಸ್ ಅಂದ್ರೆ ಫ್ಯೂಲ್ ಯಾವ್ದು ಬೇಕಾದ್ರೆ ಬಳಸಿದ್ರು ಅದು ಸೇವ್ ಆಗ್ತೈತಿ, ಮತ್ತು ಚಲೋ ತಂಗಿ ಎಲ್ಲ ಕುದ್ದು ಬರೋಬ್ಬರಿಯಾಗಿ ಬರ್ತೈತ್ರಿ. ಹಿಂಗೆ ನೀವು ಚಹಾನ ಕುದಿ ಬರುವಂಗೆ ಕುದಿಸ್ಬೇಕಾಕೈತ್ರಿ. ಆಮೇಲೆ ಸೋಸಿ ಕುಡಿಬೇಕ್ರಿ. ಆಮೇಲೆ ಈ ಒಂದು ಚಹಾ ಏನೈತ್ರಲ್ಲ ಇದು ಭಾಳ ಮಸ್ತಾಗಿ ಆಕೈತ್ರಿ. ಗಂಟ್ಲು ನೋವು, ಆದ ಈದ ನೆಗಡಿ ಕೆಮ್ಮ ಎಲ್ಲ ಬರೋಬ್ಬರಿಯಾಗಿ ಇದನ್ನು ಸಮಾಧಾನ ಮಾಡ್ತೈತ್ರಿ. ಅದಾದ ನಂತರ ಮಳೆಗಾಲದಿಂದಾಗೂ ನೀವು ಭಾಳ ಪ್ರೀತಿಯಿಂದ ಮಾಡ್ಕೊಂಡು ಈ ಒಂದು ಚಹಾನ ಎಂಜಾಯ್ ಮಾಡ್ಬೋದು ರೀ. ಅದಾದ ನಂತರ ಇಲ್ಲ ನಮಗೆ ಬೇಕು ಸಕ್ಕರೆ ಅಂತಂದ್ರೆ ನೀವು ಇದ್ರಾಗ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ಬೋದು ರೀ, ಶುಗರ್ ಆಲ್ಟರ್ನೇಟಿವ್ಸನ್ನು ಯೂಸ್ ಮಾಡ್ಬೋದು ರೀ. ಅದರಿಂದ ನಿಮ್ಮ ಹೆಲ್ತ್ಗೂ ಒಳ್ಳೇದಿರ್ತೈತಿ. ಮತ್ತು ನಿಮ್ಗೆ ಆಗಲೇ ಹೇಳಿದ್ರಲ್ಲ, ಡಯಾಬಿಟಿಕ್ಸ್ ಇದ್ದವ್ರು ಆರಾಮ್ ಸರಿಯಾಗಿ ಈ ಒಂದು ಚಹಾನ ಎಂಜಾಯ್ ಮಾಡ್ಬೋದು ರೀ. ಭಾಳ ಸಿಂಪಲ್ಲಾಗಿ ಮಾಡುವಂತಹ ಒಂದು ಚಾಯನ್ನ ನೀವು ತಪ್ಪಲಾರ್ದ ಟ್ರೈ ಮಾಡಿ ಹೆಂಗೆ ಬಂದಿದ್ದು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗಿ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.